ಆಶುಗಾಗ್ಲಿ ಅಸ್ತುಗಾಗ್ಲಿ ತೋರ್ಸೋದಕ್ಕಾಗಲ್ಲ, ಯಾಕೆ ಅಂದರೆ ಅವ್ರು ತಿಂದ ತಕ್ಷಣ ಅವರಿಗೆ. ನಾವಿವಾಗ ರೆಸಾರ್ಟ್ಗೆ ಚೆಕ್ ಇನ್ ಆಗಿದ್ವಿ. ಇವಾಗ ನಾನು ತೋರಿಸ್ತಿದ್ದೀನಿ ರೂಮ್ ಹೇಗಿದೆ ಅಂತ. ಆ್ಯಕ್ಚುಲಿ ಈ ಟ್ರಿಪ್ ಏನಕ್ಕಪ್ಪ ಈ ರೀತಿ ಪ್ಲ್ಯಾನ್ ಆಯಿತು ಅಂದರೆ, hi guys, welcome back to my channel. I am Gayana Priya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಿಮ್ಗೆಲ್ಲರಿಗೂ ಗೊತ್ತೇ ಇದೆ ನಾವು ಟ್ರಿಪ್ಪಿಗೆ ಬಂದಿದ್ದೀವಿ ಉಡುಪಿ ಸೈಡ್ಗೆ ಸೈಡಲ್ಲಿ ಅಂತ. ಈಗ ಕರೆಂಟ್ಲಿ ನಾವು ಉಡುಪಿಯಲ್ಲಿದ್ದೀವಿ. ಇವಾಗ ಕೃಷ್ಣ ಮಠಕ್ಕೆ ಅಂತ ಹೋಗ್ತಾ ಇದ್ದೀವಿ, ಫುಲ್ ಫ್ಯಾಮಿಲಿ. ಇನ್ ಆಗಲೇ ಹೊರಟಿದ್ದೀವಿ ಚೆ ರೂಮ್ ಚೆಕ್ಔಟ್ ಆಗಿ. ನಿನ್ನೆ ಮಲ್ಪೆ ಬೀಚಲ್ಲೆಲ್ಲ ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಇವತ್ತಿನ ಡೇ ಕೂಡ ತುಂಬ ಚೆನ್ನಾಗಿದೆ. ಇವಾಗ ಹೋಗಿ ಕೃಷ್ಣ ಮಠಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ರೆಸಾರ್ಟಿಗೆ ಚೆಕ್ ಇನ್ ಆಗಬೇಕು. ನಾನು ಎಲ್ಲಿರ್ತೀನಿ, ಆ ರೆಸಾರ್ಟ್ ಹೇಗಿದೆ ಅನ್ನೋದನ್ನು ಇದೇ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ, let's go. Actually ಈ ಟ್ರಿಪ್ ಏನಕ್ಕಪ್ಪ ಈ ರೀತಿ ಪ್ಲ್ಯಾನ್ ಆಯಿತು ಅಂದರೆ, ನಾಳೆ ನಮ್ಮ ಚಿಕ್ಕಣ್ಣನ ಬರ್ತ್ಡೇ. ಸೊ ಅದಕ್ಕೋಸ್ಕರ, ಅಂದರೆ ಅವ್ನ ಸೆಲೆಬ್ರೇಷನ್ ಅಂತ ಏನಲ್ಲ, ಬರ್ತ್ಡೇ ದಿನ ಟೆಂಪಲ್ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಪ್ಲ್ಯಾನ್ ಇತ್ತು. ಸೊ ಅದಕ್ಕೋಸ್ಕರ ಈ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ದು. ಇನ್ನೊಂದೇನು ಅಂದರೆ, ಒಂದು ಕೇಕ್ ತರಿಸಿ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ನೈಟು ಸರ್ಪ್ರೈಸಾಗಿ. ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ನೋಡಬೇಕು. ಝೊಮ್ಯಾಟೊದಲ್ಲಿ ನೋಡ್ತೀನಿ, ಝೊಮ್ಯಾಟೊ ಆದರೆ ಎಕ್ಸ್ಟ್ರಾ ಚಾರ್ಜಸ್ ಹಾಕ್ಬಿಡ್ತಾರೆ. ನೋಡೋಣ, ಹೊರಗಡೆ ಹೋಗಿ ತಗೊಂಡು ಬರೋದಾದರೆ ತಗೊಂಡು ಬರ್ತೀನಿ. ಆಶು, ಸೇ ಹಾಯ್. ಹೇಗನ್ನಿಸ್ತಿದೆ? ಬಂದಿದೀಯ ಅನ್ಸುತ್ತಲ್ಲ ನೀವಿಲ್ಲಿ?
ತುಂಬ ದಿನ ಆಯ್ತು ಅದು, ತುಂಬ ಮೆನಿ ಇಯರ್ಸ್ ಆಯಿತು.
ಹ್ಞೂ
Six to eight six to eight years ಆಯಿತು.
ಹ್ಞೂ ಬಂದಿಲ್ಲ. ಗೈಸ್, ಏನು ಹೇಳ್ತಿದ್ದೆ, ನಮ್ಮ ಪ್ಲ್ಯಾನಲ್ಲಿ ಕೃಷ್ಣ ಮಠ ಆ್ಯಕ್ಚುಲಿ ಇರಲಿಲ್ಲ, ಬೇಕು ಎಲ್ಲರಿಗೂ ಬೇಕು.
ನನಗೆ ಬೇಕು.
ಆಮೇಲೆ ಮಮ್ಮಿ ನೋಡಬೇಕು, ಅಕ್ಕನೂ ಮಮ್ಮಿ ತುಂಬ ವರ್ಷ ಆಗಿತ್ತು ನೋಡಿ ಟೆಂಪಲ್ ಇದು. ಸೊ ಅವ್ರಿಗೋಸ್ಕರ ಪ್ಲ್ಯಾನ್ ಹಾಕ್ಕೊಂಡು ಬಂದ್ವಿ. ನಾವು ನೋಡಿದ್ವಿ ಉಡುಪಿಗೆ ಬಂದಾಗೆಲ್ಲ ಎವ್ರಿ ಟೈಮ್ ಬಂದಿದ್ದೀವಿ.
ನಾವು ದರ್ಶನ ಮಾಡಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಒಂದು ಬ್ಯೂಟಿಫುಲ್ ವ್ಯೂ ಜೊತೆ. ಹರ್ಮ್ಸ್ ರೆಸಾರ್ಟ್ ಅಂಡ್ ಸ್ಪಾ. ಅಶು ಕಾಫಿ ಮಾಡ್ತಾ ಇದ್ದೀವಿ. ನಾನೇ ಮಾಡ್ತೀನಿ ಅಂತ ನಿಂತ್ಕೊಂಡಿದ್ದಾನೆ, ಗೊತ್ತಿಲ್ಲ ಹೆಂಗ್ ಮಾಡ್ತಾನೆ. ನಿನಗೆ ಬರುತ್ತಾ ಮಾಡಕ್ಕೆ? Are you sure?
Hundred percent sure.
Resort ತುಂಬ ಚೆನ್ನಾಗಿದೆ. ಆಮೇಲೆ ತೋರಿಸ್ತೀನಿ ಹೇಗಿದೆ ರೂಮ್ಗಳು. ಔಟ್ಫಿಟ್ ಬಂದು ಹೀಗಿದೆ. ನಾವಿವಾಗ ರೆಸಾರ್ಟ್ಗೆ ಚೆಕ್ ಇನ್ ಆಗಿದ್ವಿ. ಇವಾಗ ನಾನು ತೋರಿಸ್ತಿದ್ದೀನಿ ರೂಮ್ ಹೇಗಿದೆ ಅಂತ. ಆ್ಯಂಡ್ ಇದು ಬಂದು ಮೇನ್ ರೂಮು. ಇಲ್ಲಿ ಪಾರ್ಟಿಷನ್ ಕೊಟ್ಟಿದ್ದಾರೆ, ಇಲ್ಲಿ ಟಿ ವಿ ಇದೆ, ಇಲ್ಲೊಂದು ಚಿಕ್ಕದಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಕುತ್ಕೊಂಡು ನಾವು ತಿನ್ಕೊಂಡು ಜ್ಯೂಸ್ ಗೀಸ್ ಕುಡ್ಕೊಂಡು ಆರಾಮಾಗಿ ಈ ವ್ಯೂನ ಎಂಜಾಯ್ ಮಾಡ್ಬೋದು. ಆಸಮ್ ಆಗಿದೆ ಗೈಸ್. ಕರ್ಟನ್ಸ್ ಇದೆ, ಇಲ್ಲೊಂದು ಚಿಕ್ಕ ಟೇಬಲ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಬಂದು ಬೆಡ್. ಸೂಪರ್. ವಾಶ್ರೂಮ್ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಬಾತ್ ಟಬ್ಬು, ಇಲ್ಲೊಂದು ದೊಡ್ಡದಾಗಿ ಮಿರರ್ ಕೊಟ್ಟಿದ್ದಾರೆ. ಓಕೆ, ವಾಶ್ರೂಮ್ ತುಂಬ ಚೆನ್ನಾಗಿದೆ. ನನಗೆ ಎಲ್ಲಾದರೂ ಈ ರೀತಿ ಹೋಟೆಲ್ಸ್ಗೆಲ್ಲ ಬಂದರೆ ನನಗೆ ವಾಶ್ರೂಮ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಬೆಡ್ ಬೆಡ್ ತುಂಬ ಕಂಫರ್ಟ್ ಇರಬೇಕು, ಯಾಕಂದ್ರೆ ನಿದ್ದೆ ಚೆನ್ನಾಗಿ ಬರಲ್ಲ ನನಗೆ ಬೆಡ್ ಸ್ವಲ್ಪ ಚೆನ್ನಾಗಿ ಅಂದಾಗ. ಸೊ ಇಶ್ ಹೀಗಿದೆ ಗೈಸ್ ಈ ರೂಮಿಂದು ವಾಶ್ರೂಮು. ನಾವಿರೋಂಥ ರೂಮ್ ಈ ರೀತಿಯಾಗಿದೆ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೂ ಪ್ಲ್ಯಾನ್ ಹಾಕ್ತಾ ಇದ್ದೀವಿ ಎಲ್ಲೆಲ್ಲಿ ಹೋಗಬೇಕು ಅಂತ. ನಾನು ನಿಮಗೆ ಇದೇ ಒಂದು ವ್ಲಾಗಲ್ಲಿ ತೋರಿಸ್ತೀನಿ ಎಲ್ಲೆಲ್ಲಿ ಹೋಗಬೇಕು ಹೋಗ್ತೀವಿ ಅಂತ. ಒಂದು ಬ್ಯೂಟಿಫುಲ್ ವ್ಯೂ ಜೊತೆಗೆ ಇವತ್ತು ಸ್ಟೇ ನಾವು ಇಲ್ಲೇ ಇರ್ತೀವಿ ನಾಳೆವರೆಗೂ. ಮತ್ತು ನಾಳೆ ನಮ್ಮದು ಬೇರೆ ಕಡೆ ಇದೆ ಡೆಸ್ಟಿನೇಷನ್. ಪೂಲ್ ಕೂಡ ಇದೆ. ಪೂಲ್ ಹೇಗಿದೆ ಅನ್ನೋದು ಕೂಡ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ರೂಮ್ ಹೇಗಿದೆ ನೋಡ್ಬಾ.
ಗೈಸ್, ಇದು ಮಮ್ಮಿ ಮನೆಯಿಂದನೇ ಮಾಡ್ಕೊಂಡು ಬಂದಿದ್ರು ಟ್ರಿಪ್ಗೆ ಅಂತ. ಇವಾಗ ಆಶು ತಂದು ಕೊಟ್ಟ ತಿನ್ನು ಅಂತ. ಸೊ ಇದು ಮತ್ತು ಗಾರ್ಗೆ. ವ್ಯೂ ಎಂಜಾಯ್ ಮಾಡಿಕೊಂಡು ನಾನಿವಾಗ ಇದನ್ನು ತಿಂತೀನಿ. ಗೈಸ್, ನೋಡಿದ್ರಲ್ಲ ರೂಮ್ ಹೇಗಿದೆ ಅಂತ, ಸಖತ್ತಾಗಿದೆ ಅಲ್ವಾ? ಇವಾಗ ನಾವು ಮತ್ತೆ ಹೊರಗಡೆ ಹೊರಟಿದ್ದೀವಿ. ಕೇಕ್ ತಗೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. Surprise ಆಗಿ ಒಂದು ಸ್ವಲ್ಪನೂ ಐಡಿಯಾ ಇಲ್ಲ ನಮ್ಮ ಅಣ್ಣಂಗೆ ಆಗಲಿ, ನಮ್ಮ ಅತ್ತಿಗೆಗೆ ಆಗಲಿ, ಯಾರಿಗೇ ಆಗಲಿ, ಮಮ್ಮಿಗೆ ಆಗಲಿ ಸ್ವಲ್ಪನೂ ಐಡಿಯಾ ಇಲ್ಲ. ಹೋಗಿ ತಗೊಂಬರೋಣ ಅಂತ ಈಗ ಹೋಗ್ತಾ ಇದ್ದೀನಿ. ಕೇಕು ತುಂಬ ಒಳ್ಳೆ ಕಡೆ ತಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲರೂ ತಿಂತೀವಿ, ಚೆನ್ನಾಗಿರಲಿ ಟೇಸ್ಟ್ ಅಂತ. ನೋಡೋಣ ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ. ಗೈಸ್, ಕೇಕ್ ತೊಗೊಂಬರೋಣ ಅಂತ ಹೇಳಿ ಬೇಕ್ರಿಗೆ ಬಂದಿದ್ವಿ ನಾವು. ಸೊ ಏನು ಪ್ಲ್ಯಾನ್ ಆಯಿತು ಅಂದರೆ, ನಾವು ನೆಕ್ಸ್ಟ್ ಇವಾಗ ಸಂಜೆ ಮತ್ತೆ ಹೊರಗಡೆ ಹೋಗೋದಿದೆ, ಬರ್ತಾ ತಗೊಳ್ಳೋಣ ಅಂತ ಹೇಳಿ ಸುಮ್ಮನಾದೆ. ಈಗ ಸದ್ಯಕ್ಕೆ ಐಸ್ ಕ್ರೀಮ್ ನನಗೆ ಬೇಕು. ಇದನ್ನು ನಾನು ಆಶುಗಾಗಲಿ ಅಸ್ತುಗಾಗಲಿ ತೋರ್ಸೋದಕ್ಕಾಗಲ್ಲ. ಯಾಕೆ ಅಂದರೆ ಅವರು ತಿಂದ ತಕ್ಷಣ ಅವರಿಗೆ ಕೋಲ್ಡ್ ಬ ಆಗ್ಬಿಡುತ್ತೆ, ಇಲ್ಲಾಂದರೆ ಜ್ವರ ಬಿದ್ದುಬಿಡ್ತಾರೆ. ಮೊನ್ನೆ ತಾನೇ ಚೆನ್ನಾಗಾಗಿದ್ದಾರೆ ಫೀವರ್ ಬಂದು. ಸೊ ನಾನು ಒಬ್ಬಳೇ ಇದು ಬಚ್ಚಿಟ್ಕೊಂಡು ತಿಂತೀನಿ. ಆಮೇಲೆ ಚಿಪ್ಸ್ ತಗೊಂಡಿದ್ದೀನಿ, ಆಮೇಲೆ ದಿಲ್ಕುಶ್ ಒಂದು ತೊಗೊಂಡಿದ್ದೀನಿ. ಅಂದರೆ ಇವ್ರಿಗೆ ಮೂರು, ಅವ್ರಿಗೆ ಮೂರು ಅಂತ, ನನಗೆ ಒಂದು ಅಂತ ತೊಗೊಂಡಿದ್ದೀನಿ. ಸೊ ಇಷ್ಟು ತಗೊಂಡು ಮ ರೂಮಿಗೆ ಹೋಗ್ತಾ ಇದ್ದೀವಿ. ಸಂಜೆ ಮತ್ತೆ ಪ್ಲ್ಯಾನಿಂಗ್ಸ್ ಏನೋ ಇದೆ, ಸೊ ಹೇಳ್ತೀನಿ ಅಲ್ಲಿ ಎಲ್ಲಿಗೆ ಅಂತ. ಆಮೇಲೆ ಹೋಗಿ ಬರ್ತಾ ಕೇಕ್ ತಗೊತೀವಿ.